ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಮ್ಮ ಏನಮ್ಮ ಇದು, ಕೈಯೆಲ್ಲ ಗಾಯ ಆಗಿದೆ, ಅಮ್ಮ ನೀನು ಎಲ್ಲಿಗೆ ಹೋಗಿದ್ದೆ ನಿಜ ಹೇಳು ಅಂತಾಳೆ ಭಾರ್ಗವಿ. ಹೇಳಿದ್ನಲ್ಲ ಭಾರ್ಗವಿ, ದೇವಸ್ಥಾನ ಅಂತಾರೆ ಪೂರ್ಣಿಮಾ. ದೇವಸ್ಥಾನದಲ್ಲಿ ಭಜನೆ ಮಾಡೋಕೆ ಹೋಗಿದ್ಯಾ ಅಥವಾ ಪಾತ್ರೆ ತೊಳೆಯೋಕೆ ಹೋಗಿದ್ಯೋ? ನಿನ್ನ ಕೈ ನೋಡ್ತಿದ್ರೆ ತುಂಬ ಕೆಲಸ ಮಾಡಿ ಚರ್ಮ ಸುಲಿದು ಹೋಗಿರೋ ಹಾಗೆ ಕಾಣ್ತಿದ್ಯಾ ಅಮ್ಮ, ನೀನೇನೋ ಮುಚ್ಚಿಡ್ತಿದ್ಯಾ ಅಂತಾಳೆ ಭಾರ್ಗವಿ. ದೇವಸ್ಥಾನದಲ್ಲಿ ಭಜನೆ ಆದಮೇಲೆ ಅನ್ನ ಸಂತರ್ಪಣೆ ಇತ್ತು, ನಾನೇ ಮುಂದೆ ನಿಂತು ಎಲ್ರಿಗೂ ಪ್ರಸಾದನ ಕೊಟ್ಟೆ. ಆಮೇಲೆ ದೇವಸ್ಥಾನದ ಪಾತ್ರೆಗಳನ್ನೆಲ್ಲ ತೊಳೆದು ಬಂದೆ, ಅದಕ್ಕೆ ಹೀಗಾಗಿದೆ ಅಷ್ಟೇ, ಏನಿಲ್ಲ ಅಂತಾರೆ ಪೂರ್ಣಿಮಾ. ಯಾಕಮ್ಮ ಅಷ್ಟೊಂದು ಕೆಲಸ ಮಾಡಿದೆ ಅಂತಾಳೆ ಭಾರ್ಗವಿ. ಹೀಗೆಲ್ಲ ಮಾತಾಡಬಾರ್ದು ಭಾರ್ಗವಿ, ನಮ್ಮನೆಯಲ್ಲಿ ನಾವು ನಮ್ಮ ಕೆಲಸ ಮಾಡ್ಕೊಳ್ಳಲ್ವಾ, ಅದೇ ಥರ ದೇವ್ರ ಕೆಲಸನೂ ಕಣ್ಣಿಗೆ ಒತ್ಕೊಂಡು ಮಾಡಬೇಕು. ಒಬ್ಬ ಮನುಷ್ಯನ ಬೆಲೆ ಅವ್ನು ಬಿದ್ದಾಗ, ಅವನು ಇಲ್ಲದೇ ಇದ್ದಾಗ ಕಣೆ ಗೊತ್ತಾಗೋದು. ಇದನ್ನೆಲ್ಲ ನಾನು ನಿಮ್ಮ ಅಪ್ಪಂಗೋಸ್ಕರ ಮಾಡ್ತಿದ್ದೀನಿ, ಅವರಿಗೆ ಒಳ್ಳೆಯದಾಗಲಿ ಅಂತ ಮಾಡ್ತಾಯಿದ್ದೀನಿ. ಅವರು ಹುಷಾರಾಗಿ ನಗ್ನಗ್ತಾ ಓಡಾಡ್ಕೊಂಡಿದ್ರೆ ಈ ನೋವು ದುಃಖ ಎಲ್ಲ ಮರ್ತೋಗುತ್ತಲ್ವಾ ಭಾರ್ಗವಿ ಅಂತಾರೆ ಪೂರ್ಣಿಮಾ. ಆಗ ಭಾರ್ಗವಿ ಅಮ್ಮನ ತಬ್ಕೊಂಡು ಅಳ್ತಾಳೆ. ಅಪ್ಪ ಬೇಗ ಹುಷಾರಾಗಲಿ ಅಂತ ಅದೆಷ್ಟು ಕಷ್ಟಪಡ್ತಿದ್ಯಮ್ಮ, ಆದರೆ ನನಗೆ ಅಪ್ಪನ ಟ್ರೀಟ್ಮೆಂಟ್ಗೆ ದುಡ್ಡನ್ನೇ ಹೊಂದ್ಸೋಕ್ಕಾಗ್ತಿಲ್ಲ ಅಮ್ಮ ಅಂತಾಳೆ ಭಾರ್ಗವಿ. ಯಾಕೆ ಹೀಗಂತಿದ್ಯಾ ಭಾರ್ಗವಿ, ನೀನು ಪಡ್ತಿರೋ ಪಾಡು ನಮ್ಮೆಲ್ರಿಗೂ ಗೊತ್ತು. ನೀನು ಇಲ್ಲದೆ ಹೋಗಿದ್ದಿದ್ರೆ ಯಾರು ನಮ್ಮನ್ನು ನೋಡ್ಕೋತಿದ್ರು ಹೇಳು, ಇಷ್ಟೊತ್ತಿಗೆ ಬೀದಿಲಿ ಬಿದ್ದಿರ್ತಿದ್ವಿ ಅಂತಾರೆ ಪೂರ್ಣಿಮಾ. ಅಮ್ಮ ಬಿಡ್ತು ಅನ್ನಮ್ಮ, ಯಾಕೆ ಅಷ್ಟು ದೊಡ್ಡ ಮಾತಾಡ್ತಿದ್ಯಾ ಇವರು, ಇವತ್ತು ನಾನು ನಿನಗೆ ಊಟ ಮಾಡಿಸ್ತೀನಿ ಅಂತ ಪೂರ್ಣಿಮಾಗೆ ಊಟ ಮಾಡಿಸ್ತಾಳೆ ಭಾರ್ಗವಿ. ಈಚೆ ಸಾಕ್ಷಿ ಜ್ಯೂಸ್ ಕುಡಿತಾ, ಅಕ್ಕ ಏನೇ ಹೇಳಿ ಇನ್ನೊಬ್ಬರ ಹತ್ರ ಅಡುಗೆ ಮಾಡಿಸ್ಕೊಂಡು ತಿನ್ನೋದು ಕುಡಿಯೋದ್ರಲ್ಲಿರೋ ಖುಷಿನೇ ಬೇರೆ, ರಾತ್ರಿಗೂ ಸೇರಿಸಿ ಅಡುಗೆ ಮಾಡಿ ಕಳಿಸಿದ್ದೀನಿ ಅಂತಾಳೆ ಸಾಕ್ಷಿ. ದುಡ್ಸ್ಕೊಳ್ಬೇಕು ಈ ಮೊದಲು, ಅವ್ರು ತೋರಿಸಿರೋ ಅಹಂಕಾರಕ್ಕೆ ನಾವು ಕೊಟ್ಟಿರೋ ದುಡ್ಡಿಗೆ ಎಲ್ಲ ಸೇರಿಸಿ ವಸೂಲಿ ಮಾಡಿಕೊಳ್ಳೇಬೇಕು ಅಂತಾರೆ ನಿರ್ಮಲಾ. ಅಕ್ಕ ದುಡ್ಡು ಅಂದ್ಕೋ ನೆನಪಾಯಿತು, ನೀವಾಗಲೇ ಒಂದು ಸ್ವ್ಯಾಗಲ್ಲಿ ದುಡ್ಡು ಹಾಕಿದ್ರಲ್ಲ, ಅವ್ರು ಕಂಗಾಲಾಗಿ ಅದನ್ನೆಲ್ಲ ಆಯ್ಕೊಂಡ್ರಲ್ಲ, ಅದನ್ನು ನೋಡೋಕ್ಕೆ ಒಂದು ಮಜಾ ಅಕ್ಕ. ಆ ಲಾಯರ್ ಅಮ್ಮನ ಸ್ಥಿತಿ ನೋಡಿ ನಮ್ಮ ಜೀವನ ಪಾವನ ಆಯಿತು ಅಂತಾಳೆ ಸಾಕ್ಷಿ. ಮತ್ತು ನಮ್ಮನೆಯವರೆಗೂ ಬಂದು ದುಡ್ಡೆಸ್ಬಿಟ್ಟು ಹೋದ್ಲಂತಲ್ಲ ಅವಳು ದೂರಾಹಂಕಾರಕ್ಕೆ ನಾವಿಷ್ಟೂ ಮಾಡಲಿಲ್ಲ ಅಂದರೆ ಹೇಗೆ ಸಾಕ್ಷಿ? ಇದಿನ್ನೂ ಶುರು ಅಷ್ಟೇ, ಹೋಗ್ತಾ ಹೋಗ್ತಾ ನಾವು ಕೊಡೋ ಟಾರ್ಚರಿಂದ ಇಲ್ಲಿ ಇರೋಕ್ಕೂ ಆಗದೆ ಈ ಮನೆಯೂ ಬಿಟ್ಟು ಹೋಗೋಕ್ಕೂ ಆಗದೆ ಒದ್ದಾಡಬೇಕು. ಅವರೆಲ್ಲ ನಮ್ಮ ಕಾಲು ಕೆಳಗಿರೋ ಕಸ ಅಂತ ಅವಳು ದಿಮಾಕಿನ ಮಗಳಿಗೆ ಸರಿಯಾಗಿ ಅರ್ಥ ಆಗಬೇಕು ಅಂತಾರೆ ನಿರ್ಮಲಾ. ಆಗ JP ಬಂದು, ವೆಲ್ ಡನ್ ನಿರ್ಮಲಾ, ಏನಾಯಿತು ಅಂತ ಬೃಂದ ನನಗೆ ಹೇಳಿದ್ಲು. ಆ ಭಾರ್ಗವಿ ತಾಯಿಗೆ ಸರಿಯಾದ ಪಾಠ ಕಲಿಸಿದ್ಯಾ, ಅಡ್ವಾನ್ಸ್ ಕೊಟ್ಟು ಅವಳು ಇಲ್ಲೇ ಬಿದ್ದಿರೋ ಹಾಗೆ ಮಾಡಿದ್ಯಲ್ಲ, ವೆಲ್ ಡನ್. ಮುಂದೆ ಅವಳಿಗೆ ಕೊಡೋ ಹಿಂಸೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗಲಿ, ಅವಳು ಇಲ್ಲಿ ಕಷ್ಟಪಡೋದು ಭಾರ್ಗವಿ ಕಿವಿಗೆ ತಲುಪಬೇಕು. ನನ್ನಮ್ಮ JP ಮನೆಯಲ್ಲಿ ಕೆಲಸ ಮಾಡ್ತಿದ್ದಾಳ ಅಂತ ಬಿದ್ದು ಒದ್ದಾಡಿ ನೆಲ ಕಚ್ಚಬೇಕು. ಯಾರು ಏನು ಅವಳ ಸ್ಥಾನ ಏನು ಅಂತ ಅವಳಿಗೆ ಅರ್ಥ ಆಗಿ ತಲೆ ತಗ್ಗಿಸಬೇಕು. ಈ ಕೇಸಿಂದ ಹಿಂದೆ ಬರಬೇಕು, ಹಾಗೆ ಮಾಡಬೇಕು ಅಂತಾರೆ.
ಸರಿ JP, ನಮಗೂ ಆ ಭಾರ್ಗವಿ ಮೇಲೆ ತುಂಬ ಸಿಟ್ಟಿದೆ, ಅವಳಿಗೆ ಸರಿಯಾದ ಪಾಠ ಕಲಿಸೇ ಕಲಿಸ್ತೀನಿ ಅಂತಾರೆ ನಿರ್ಮಲಾ. ಈಚೆ ಕಲ್ಪನಾ ಪಾತ್ರೆ ತೊಳಿತಾ, ಅಲ್ಲ ಅತ್ತಿಗೆ, ಇವತ್ತೇನೋ ಹೇಳಿ ನಿಭಾಯಿಸಿದೆ, ಮುಂದೆ ಏನು ಮಾಡ್ತೀಯಾ, ಎಷ್ಟು ದಿನ ಹೀಗೆ ನಾಟಕ ಮಾಡ್ಕೊಂಡಿರ್ತೀಯ ಅಂತಾರೆ. ನನ್ನ ಗಂಡ ಸರಿ ಹೋಗೋವರೆಗೂ ಅಂತಾರೆ ಪೂರ್ಣಿಮಾ. ಎಷ್ಟೊಂದು ಗಾಯ ಆಗಿದೆ ಅತ್ತಿಗೆ, ಇಷ್ಟು ವರ್ಷ ನಮ್ಗೆ ಎಷ್ಟೇ ಕಷ್ಟ ಬಂದರೂ ಅಣ್ಣ ನಮ್ಮ ಕೈನಲ್ಲಿ ಒಂದು ಕೆಲಸನೂ ಮಾಡಿಸಿಲ್ಲ. ಒಂದು ವೇಳೆ ಕೆಲಸ ಜಾಸ್ತಿ ಇದ್ದರೆ ಅವನೇ ಬಂದು ಸಹಾಯ ಮಾಡ್ತಿದ್ದ. ಅವನು ಏನಾದರೂ ನಿನ್ನ ಈ ಸ್ಥಿತಿಲಿ ನೋಡಿದರೆ ಸಹಿಸ್ಕೋತಾನ ಅತ್ತಿಗೆ ಅಂತಾಳೆ ಕಲ್ಪನಾ. ಅವರು ತೋರಿಸಿರೋ ಪ್ರೀತಿಗೆ ನಾನು ಇಷ್ಟು ಮಾಡದೇ ಇದ್ದರೆ ಹೇಗೆ ಕಲ್ಪನಾ, ನನಗೇನು ಬೇಜಾರಿಲ್ಲ ಬಿಡೆ ಅಂತಾರೆ ಪೂರ್ಣಿಮಾ. ನಿಜ ಹೇಳು ಅತ್ತಿಗೆ, ನಿನಗೆ ಕಷ್ಟ ಆಗ್ತಿಲ್ವಾ? ನಿನ್ನ ಮಗಳು ಅಂದ್ಕೊಂಡಿರೋ ಬೃಂದನೂ ಆ ಮನೆಯಲ್ಲೇ ಇದ್ದಾಳೆ. ಅವಳು ಶತ್ರುಗಳ ಥರ ನಿನ್ನ ಮೇಲೆ ಮುಗಿ ಬಿದ್ದಿರ್ತಾಳೆ, ಅನ್ಬಾರ್ದು ಮಾತನ್ನು ಅಂದಿರ್ತಾಳೆ, ಹೇಗೆ ತಡ್ಕೋತೀಯ ಅತ್ತಿಗೆ ಅಂತಾರೆ ಕಲ್ಪನಾ. ಬಡವನ ಕೋಪ ದವಡೆಗೆ ಮೂಲ ಅನ್ನೋದು ಕೇಳಲಿಲ್ವ ಕಲ್ಪನಾ? ನನ್ನ ಸಿಟ್ಟು, ನನ್ನ ದುಃಖ, ನನ್ನ ಅಳು ಯಾವುದು ಆ ನನ್ನ ಮಗಳಿಗೆ ಬೇಕಾಗಿಲ್ಲ. ನಾನು ಕೆಲಸ ಮಾಡ್ತೀನಿ, ಅವ್ರು ಸಂಬಳ ಕೊಡ್ತಾರೆ, ಅದರಿಂದ ನನ್ನ ಆಸ್ಪತ್ರೆ ಖರ್ಚಿಗೆ ಸಹಾಯ ಆಗುತ್ತೆ ಅಷ್ಟೇ, ವಾಸ್ತವ ಅಂತಾರೆ ಪೂರ್ಣಿಮಾ. ಈಚೆ ಸಾಕ್ಷಿ ನಿರ್ಮಲಾ ನಿಂತಿರುವಾಗ ರುದ್ರ ಬಂದು, ಅಕ್ಕ ಈ ತರಹ ಎಲ್ಲ ಮಾಡೋಕ್ಕೆ ಮನಸ್ಸಾಕ್ಷಿ ಸ್ವಲ್ಪನೂ ಕಾಡ್ತಿಲ್ವಾ ಅಂತಾಳೆ. ಯಾಕೆ ಕಾಡಬೇಕು ಅಂತೀನಿ, ಆ ಭಾರ್ಗವಿ JP ಭಾವಂಗೆ ಕೋರ್ಟಲ್ಲಿ ಎಷ್ಟು ಅವಮಾನ ಮಾಡಿದಾಳೆ, ಅದನ್ನೆಲ್ಲ ನೋಡಿಕೊಂಡು ನಾವು ಸುಮ್ಮನೆ ಇರಬೇಕಾ ಅಂತಾಳೆ ಸಾಕ್ಷಿ. ಕೋರ್ಟ್ ವಿಷಯ ಬೇರೆ ಸಾಕ್ಷಿ, ಆದರೆ ಇದು ಮನೆ, ಅವ್ರು ಈ ಮನೆ ಬೀಗರು, ಅದನ್ನು ಮರೆತು ಅವರನ್ನು ಎಷ್ಟು ಕೆಟ್ಟದಾಗಿ ನಡ್ಸ್ಕೊಳ್ತಿದ್ದೀರಲ್ಲ ಅಂತಾಳೆ ರುದ್ರ. ಯಾರು ಬೀಗರು? ಆ ದುಡ್ಡು ಆಯ್ಕೊಂಡ್ಲಲ್ಲ ಆ ತಿರುಪಿ, ಅವಳು ನಮ್ಮ ಬೀಗ್ತಿನ ಅಂತಾರೆ ಕಲ್ಪನಾ. ನೀವು ಒಪ್ಕೊಂಡ್ರು ಒಪ್ಕೊಳ್ದೇ ಇದ್ದರೂ ಅದೇ ಸತ್ಯ ಅಂತಾಳೆ ರುದ್ರ. ನೋಡು ರುದ್ರ, ನೀವು ಗಂಡ ಹೆಂಡತಿ ನಮಗೆ ನೀತಿ ಪಾಠ ಮಾಡೋದು ಸಾಕು, ಯಾರನ್ನ ಎಲ್ಲಿಟ್ಟಿರಬೇಕು, ಹೇಗೆ ಟ್ರೀಟ್ ಮಾಡಬೇಕು ಅನ್ನೋದು ನಮಗೆ ಚೆನ್ನಾಗಿ ಗೊತ್ತು. ನೋಡು ರುದ್ರ, ನೀನು ಪಾಪದವಳು, ಇಷ್ಟು ವರ್ಷದಲ್ಲಿ ನಾನು ಯಾವತ್ತೂ ನಿನ್ನ ಮೇಲೆ ಧ್ವನಿ ಏರಿಸಿ ಮಾತಾಡಿಲ್ಲ, ನಿನಗೆ ಇದೆಲ್ಲ ಗೊತ್ತಾಗಲ್ಲ ಅಂತ ತಪ್ಪನ್ನು ನೀನು ಯಾವತ್ತೂ ಮಾಡಿಲ್ಲ ಅಂತಾರೆ ನಿರ್ಮಲಾ. ನಿಮಗೆಲ್ಲ ಏನಾಗಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ ಅಕ್ಕ, ಬೀಗರು ಅಂತ ಮರ್ಯಾದೆ ಕೊಡದೆ ಹೋದರು ಅಟ್ಲೀಸ್ಟ್ ಅವ್ರ ವಯಸ್ಸಿಗಾದರೂ ಮರ್ಯಾದೆ ಕೊಡ್ಬೋದಲ್ವಾ ಅಂತಾಳೆ ರುದ್ರ. ನೋಡು ರುದ್ರ, ನಿನ್ನಿಂದ ಹೇಳಿಸ್ಕೊಳ್ಳೋಷ್ಟು ಪೆದ್ದಿ ನಾನಲ್ಲ, ಜಾಸ್ತಿ ಮಾತಾಡಿದರೆ ನಿನಗೂ ಲಗೇಜ್ ಕೊಟ್ಟು ನಿನ್ನನ್ನು ಅದೇ ಕೊಂಪೆಗೆ ಕಳಿಸ್ಬಿಡ್ತೀನಿ. ಈ ಮನೆಯಲ್ಲಿ ಇರೋದಾದರೆ ನಾವು ಹೇಳೋದನ್ನು ಕೇಳಿಕೊಂಡು ಗಪ್ ಚುಪ್ ಅಂತ ಇರಬೇಕು ಅಂತ ನಿರ್ಮಲಾ ಅಲ್ಲಿಂದ ಹೋಗ್ತಾರೆ. ಈಚೆ ಕಲ್ಪನಾ, ಇದೆಲ್ಲ ನಾನು ಆ ಬೃಂದಂಗೆ ಫೋನ್ ಮಾಡಿ ದುಡ್ಡು ಕೇಳಿರೋದಕ್ಕೆ ಆಗಿದ್ದು ತಾನೇ, ನಿನ್ನ ಕೈ ಮುಗಿತೀನಿ, ಬೇಕಿದ್ರೆ ನಾನು ಆ ಮನೆ ಕೆಲಸಕ್ಕೆ ಹೋಗ್ತೀನಿ, ನೀನು ಅವ್ರ ಎದುರುಗಡೆ ತಲೆ ತಗ್ಗಿಸಬೇಡ ಅತ್ತಿಗೆ, ಅವರೆಲ್ಲ ಮನುಷ್ಯರ ರೂಪದಲ್ಲಿರೋ ರಾಕ್ಷಸರು, ಆ ಮನೆ ನರಕ ಅತ್ತಿಗೆ, ನೀನೇ ಹೇಳ್ದೆ ಇದು ಬೇರೆ ಅಂತ, ಹಾಗಿದ್ಮೇಲೆ ಬೇರೆ ಯಾವುದಾದ್ರೂ ಮನೆ ಕೆಲಸಕ್ಕೆ ಹೋದ್ರಾಯ್ತು, ಈ ಮನೆ ಯಾಕೆ ಅಂತಾರೆ. ಒಂದು ಸಲ ಒಪ್ಕೊಂಡಿರೋ ಕೆಲಸನ ಅರ್ಧಕ್ಕೆ ಬಿಟ್ಟರೆ ಚೆನ್ನಾಗಿರುತ್ತಾ ಹೇಳು ಕಲ್ಪನಾ. ಹೇಳಿದ್ನಲ್ಲ, ದುಡ್ಡು ಹೊಂದಿಸಿ ಅವ್ರು ಹುಷಾರಾಗ್ತಿದ್ದ ಹಾಗೆ ನಾನು ಕೆಲಸಕ್ಕೆ ಹೋಗೋದು ಬಿಟ್ಬಿಡ್ತೀನಿ. ಇವತ್ತು ಈ ನನ್ನ ಕೈನಲ್ಲಿರೋ ಗಾಯ ನೋವ್ತಿದೆ, ಇವರು ಹುಷಾರಾಗಿ ಸರಿ ಹೋದ್ಮೇಲೆ ಇದೆಲ್ಲ ಜ್ಞಾಪಕ ಇರುತ್ತಾ ಹೇಳು? ಇವರನ್ನು ಉಳಿಸ್ಕೋಬೇಕು ಅಷ್ಟೇ ಮುಖ್ಯ. ನಾನು ಅವತ್ತು ನಿನಗೆ ಹೇಳಿದ ಹಾಗೆ ಆ JP ನಮ್ಮನ್ನು ಈ ಪರಿಸ್ಥಿತಿಗೆ ತಂದುಬಿಟ್ನಲ್ಲ ಅಂತ ತೃಪ್ತಿ ಪಡ್ಕೋತಿರ್ಬೋದು, ಅದರಿಂದ ನಮ್ಮ ಭಾರ್ಗವಿ ಮೇಲಿರೋ ಅವ್ರ ಕೋಪನೂ ಕಡಿಮೆ ಆಗ್ಬೋದಲ್ವಾ ಅಂತ ಸೀರೆಯಲ್ಲಿರೋ ದುಡ್ಡನ್ನು ತೆಗೆದು ಕಲ್ಪನಾ, ಇದು ನನ್ನ ಮೊದಲನೇ ಸಂಬಳ, ಅಡ್ವಾನ್ಸ್ ಅಂತ ಕೊಟ್ಟಿದ್ದಾರೆ, ಮನೆ ಬಾಡಿಗೆ ಕೇಳೋಕೆ ಬಂದರೆ ಕೊಟ್ಬಿಡಮ್ಮ ತಗೋ ಯಾರಿಗೂ ಮೋಸ ಮಾಡದೆ, ಲಂಚ ತಗೊಳ್ಳದೆ ನ್ಯಾಯವಾಗಿ ದುಡ್ಡು ತಂದಿರೋದು. ಒಳಗಡೆ ಬೀರುವಿನಲ್ಲಿ ಜೋಪಾನವಾಗಿ ಇಟ್ಬಿಡು. ಯಾವುದೇ ಕಾರಣಕ್ಕೂ ಈ ವಿಷಯ ಭಾರ್ಗವಿಗೆ ಗೊತ್ತಾಗಬಾರ್ದು ಅಂತಾರೆ ಪೂರ್ಣಿಮಾ. ಈಚೆ ಅರ್ಜುನ್ ಫೋನಲ್ಲೇ, ಆ ಇನ್ಸಿಡೆಂಟಿಂದ ಮಾನಸಿಕ ಒತ್ತಡದಿಂದ ತುಂಬ ಡಿಸ್ಟರ್ಬ್ ಆಗಿದ್ದಾರೆ ಸರ್. ಹೌದು, ಅದು ಅಲ್ಲದೆ ಅವರು ನನಗೆ ತುಂಬ ಬೇಕಾದವರು. ಆದಷ್ಟು ಅದೆಷ್ಟೇ ಖರ್ಚಾದರೂ ಪರವಾಗಿಲ್ಲ, ಪರ್ಸ್ನಲ್ಲಾಗಿ ನೀವೇ ಅವರನ್ನು ನೋಡಿಕೊಂಡ್ರೆ ಒಳ್ಳೆಯದು. ಒಟ್ಟಿನಲ್ಲಿ ಅವ್ರು ಬೇಗ ಹುಷಾರಾಗಬೇಕು ಅಂತಾನೆ. ಖಂಡಿತ ಅರ್ಜುನ್, 2 ದಿನದಲ್ಲಿ ನಾನು ಅಬ್ರಾಡಿಂದ ವಾಪಸ್ ಬರ್ತಿದ್ದೀನಿ, ಆಮೇಲೆ ನೀವು ಅವರನ್ನು ಕರ್ಕೊಂಡು ಬನ್ನಿ ಅಂತಾರೆ ಡಾಕ್ಟರ್. Thank you doctor ಅಂತ ಕಾಲ್ ಕಟ್ ಮಾಡ್ತಾನೆ ಅರ್ಜುನ್. ನಂತರ ಭಾರ್ಗವಿಗೆ ಕಾಲ್ ಮಾಡ್ತಾನೆ. ಹೇಳಿ ಪಾರ್ಥ ಅಂತಾಳೆ ಭಾರ್ಗವಿ. ಇನ್ನು ಮುಂದೆ ನಿಮ್ಮ ಅಪ್ಪನ ಹೆಲ್ತ್ ಬಗ್ಗೆ ಟೆನ್ಷನ್ ಮಾಡೋದು ಬಿಟ್ಬಿಡಿ ಅಂತ ಹೇಳೋಕೆ ಫೋನ್ ಮಾಡಿದೆ ಅಂತಾನೆ ಅರ್ಜುನ್. ಯಾಕೆ ಅಪ್ಪ ಹುಷಾರಾಗೋದು ಬೇಡವಾ ಅಂತಾಳೆ ಭಾರ್ಗವಿ. ನಾನು ಒಬ್ಬರು ಡಾಕ್ಟ್ರ್ ಹತ್ರ ಮಾತಾಡಿದ್ದೀನಿ, 2 ದಿನದಲ್ಲಿ ನನಗೆ ಅಪಾಯಿಂಟ್ಮೆಂಟ್ ಸಿಕ್ಕಿದೆ, ಅಂಕಲ್ನ ಕರ್ಕೊಂಡು ಬರೋಕ್ಕೆ ಹೇಳಿದ್ದಾರೆ ಅಂತಾನೆ ಅರ್ಜುನ್. ಎಂಥ ಒಳ್ಳೆಯ ವಿಷಯ ಹೇಳಿದೆ Partha, thank you so much. ನಾಡಿದ್ದು ಡಾಕ್ಟ್ರ್ ಹತ್ರ ಹೋಗೋಕ್ಕೆ ಎಷ್ಟು ದುಡ್ಡಾಗಬಹುದು? ಸ್ವಲ್ಪ ಮೊದಲೇ ಹೇಳಿದರೆ ಹೇಗಾದರೂ ಮಾಡಿ ಹೊಂದ್ಸ್ಕೊಂಡು ತರ್ತೀನಿ, ಸ್ವಲ್ಪ ವಿಚಾರಿಸಿ ಹೇಳ್ತೀಯಾ ಅಂತಾಳೆ ಭಾರ್ಗವಿ. ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ ಮೇಡಮ್, ಎಲ್ಲ ಡಾಕ್ಟ್ರು ನೋಡ್ಕೋತಾರೆ ಅಂತಾನೆ ಅರ್ಜುನ್. ಆ ಡಾಕ್ಟ್ರೇ ನಿಮ್ಮ ಮಾವನೇನ್ರಿ ಅಂತಾಳೆ ಭಾರ್ಗವಿ. ಹಾಂ, ನಮ್ಮ ಮಾವ ಪೇಷಂಟು ಅಂತಾನೆ ಅರ್ಜುನ್. ಏನು ಅಂತಾಳೆ ಭಾರ್ಗವಿ. ಅಂದರೆ ಪೇಷನ್ಸು, ತಾಳ್ಮೆ, ಡಾಕ್ಟರಿಗೆ ಪೇಷನ್ಸ್ ಜಾಸ್ತಿ ಅಂತ ಹೇಳಿದೆ, ನಿಧಾನ ದುಡ್ಡು ಕೊಟ್ಟರು ಪರವಾಗಿಲ್ಲ ಅಂದೆ ಅಂತಾನೆ ಅರ್ಜುನ್. ಅಯ್ಯೋ, ಆ ಥರ ಎಲ್ಲ ಲೇಟಾಗಿ ದುಡ್ಡು ತಗೊಳ್ಳೋ ಡಾಕ್ಟರ್ ಇರ್ತಾರಾ ಅಂತಾಳೆ ಭಾರ್ಗವಿ. ಈ ಡಾಕ್ಟರ್ಗೆ ಸ್ವಲ್ಪ ಸೇವಾ ಮನೋಭಾವ ಇರೋದ್ರಿಂದ ಸ್ವಲ್ಪ ಡಿಸ್ಕೌಂಟಲ್ಲಿ ತಗೋತಿದ್ದಾರೆ. 5 ಲಕ್ಷ ಆಗೋದನ್ನು 50,000ದಲ್ಲಿ ಮುಗಿಸ್ಕೊಡ್ಬೋದು, ಇನ್ನೂ ಕಮ್ಮಿ ಮಾಡಿ 5,000ದಲ್ಲೂ ಮುಗಿಸ್ಕೊಡ್ಬೋದು. ಅಷ್ಟು ಒಳ್ಳೆಯವರು ಮೇಡಮ್ ನಮ್ಮ ಡಾಕ್ಟ್ರು, ಅವ್ರ ಜೊತೆ ನಾನು ಮಾತಾಡಿದ್ದೀನಿ ಅಂತಾನೆ ಅರ್ಜುನ್. ನಾನು ಹೋದ ಕಡೆ ಎಲ್ಲ 4-5 ಲಕ್ಷ ಆಗುತ್ತಂತಲೇ ಹೇಳ್ತಾರೆ, ಆದರೆ ಎಲ್ಲಿಂದ ತರಲಿ ಏನು ಮಾಡಲಿ ಅಂತಲೇ ನನಗೆ ಗೊತ್ತಾಗ್ತಿಲ್ಲ. ಬೆಟ್ಟದಂತಹ ಸಮಸ್ಯೆನ ನೀವು ಮಂಜಿನ ತರಹ ಕರಗಿಸ್ತೀನಿ ಅಂತಿದ್ದೀರಲ್ಲ ಅಂತಾಳೆ ಭಾರ್ಗವಿ. ಇದರಲ್ಲಿ ನಂದೇನಿದೆ, ಎಲ್ಲ ಡಾಕ್ಟರ್ ಮಾಡ್ತಿರೋದು ಅಂತಾನೆ ಅರ್ಜುನ್. ನೀವು ಅವರನ್ನು ಕಾಡಿಬೇಡಿ ಒಪ್ಪಿಸಿರ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು ಪಾರ್ಥ. ನಿನ್ನ ಸಹಾಯನ ನಾನು ಯಾವತ್ತೂ ಮರೆಯಲ್ಲ ಪಾರ್ಥ. ಆದರೂ ನನ್ನ ಬಗ್ಗೆ ನಿನಗೆ ಅಷ್ಟೊಂದು ಕಾಳಜಿ ಯಾಕೆ ಅಂತಾಳೆ ಭಾರ್ಗವಿ. ಮಕ್ಕಳಿಗೆ ಹುಷಾರಿಲ್ಲದೆ ಇರುವಾಗ ತಂದೆ ತಾಯಿಗೆ ಎಷ್ಟು ನೋವಾಗುತ್ತೋ, ತಂದೆ ತಾಯಿಗೆ ಹುಷಾರಿಲ್ಲದೆ ಇದ್ದಾಗ ಮಕ್ಕಳಿಗೂ ಅಷ್ಟೇ ನೋವಾಗುತ್ತೆ. ಅಂಕಲ್ ಸಂಕಟ ಪಡೋದು ಅದನ್ನು ನೋಡಿ ನೀವು ಸಂಕಟ ಪಡೋದನ್ನು ನೋಡಿದಾಗ ತುಂಬ ಕಷ್ಟ ಆಗ್ತಿತ್ತು. ಅದಕ್ಕೆ ನನಗೆ ಗೊತ್ತಿರೋ ಡಾಕ್ಟ್ರ್ ಹತ್ರ ಅಪಾಯಿಂಟ್ಮೆಂಟ್ ತಗೊಂಡಿದ್ದು. ಅದು ಬಿಟ್ಟು ಇನ್ನೊಂದು ಸ್ವಾರ್ಥನೂ ಇದೆ. ನೀವು ಅಪ್ಪ ಮಗಳು ಮೊದಲಿದ್ದ ಹಾಗೆ ಖುಷಿಯಾಗಿರೋದನ್ನು ನಾನು ನೋಡಬೇಕು. ನನ್ನ ಖುಷಿಗೋಸ್ಕರ ನಾನು ನನ್ನ ಕೈಲಾದ ಪ್ರಯತ್ನ ಮಾಡ್ತಿದ್ದೀನಿ ಅಂತಾನೆ ಅರ್ಜುನ್. ನಿನ್ನ ಹತ್ರ ಇನ್ನೊಂದು ವಿಷಯ ಕೇಳಲಾ ಅಂತಾಳೆ ಭಾರ್ಗವಿ. ಕೇಳಿ ಅಂತಾನೆ ಅರ್ಜುನ್. ಅದೇ ನಿಮ್ಮ ಹುಡುಗಿ ಇದ್ರಲ್ಲ ಅಂತಾಳೆ ಭಾರ್ಗವಿ. ರೀ, ನನ್ನ ಹುಡುಗಿ ಅಂತ ಯಾರೂ ಇಲ್ಲ ರೀ, ಇದ್ದ ಹುಡುಗಿ ನಾನು ಬೇಡ ಅಂತ ಮುಖಕ್ಕೆ ಮಂಗಳಾರತಿ ಮಾಡಿ ಹೋಗಿದ್ದಾಳೆ ಅಂತಾನೆ ಅರ್ಜುನ್. ಅಯ್ಯೋ ಅವಳಲ್ಲ, ನಿಮ್ಮ ಎಂಗೇಜ್ಮೆಂಟ್ ಫಿಕ್ಸ್ ಆಗಿತ್ತಲ್ಲ ಆ ಹುಡುಗಿ ಅಂತಾಳೆ ಭಾರ್ಗವಿ. ಆ ವಿಷಯ ಕೇಳಬೇಡಿ ಮೇಡಮ್, ಆ ಹುಡುಗಿ ಕಡೆಯವರು ತುಂಬ ದೊಡ್ಡ ಜನ, ದುಡ್ಡು ಕೊಟ್ಟು ನನ್ನ ಕೊಂಡ್ಕೋಬೋದು ಅಂದ್ಕೊಂಡಿದ್ದಾರೆ. ದುಡ್ಡಿಗೆ ಅಥವಾ ಇನ್ಯಾವುದೋ ಹೆಸರಿಗೆ ಬಾಯಿ ಬಿಟ್ಟು ಮದುವೆ ಆಗೋಕ್ಕಾಗತ್ತಾ ಅಂತಾನೆ ಅರ್ಜುನ್. ಮತ್ತು ನೀವು ಮದುವೆ ಆಗೋ ಹುಡುಗಿ ಹೇಗಿರಬೇಕು ಅಂತಾಳೆ ಭಾರ್ಗವಿ. ಅವಳನ್ನು ನೋಡ್ತಾ ಇದ್ದರೆ ನನ್ನ ಮುಖದಲ್ಲಿ ಒಂದು ನಗು ಇರಬೇಕು, ನನ್ನ ನೋಡಿದಾಗ ಅವಳ ಮುಖದಲ್ಲಿ ಒಂದು ನಗು ಇದ್ದರೆ ಚಂದ. ದುಡ್ಡಿಗೋಸ್ಕರನೋ ಅಥವಾ ಇನ್ನು ಅದ್ಯಾವುದೋ ಅಟ್ರ್ಯಾಕ್ಷನ್ಗೋಸ್ಕರನೋ ಮದುವೆ ಆಗೋದಲ್ಲ. ಪ್ರೀತಿಸೋ ಒಳ್ಳೆತನ, ಇಬ್ಬರಿಗೊಬ್ಬರು ಅರ್ಥ ಮಾಡ್ಕೊಳ್ಳೋ ಮನಸ್ಸು, ಅಲ್ಪ ಸ್ವಲ್ಪ ಕೋಪ ಜಗಳ ಮುನ್ಸಿದ್ರೂ ಪರವಾಗಿಲ್ಲ, ಬೆಟ್ಟದಷ್ಟು ಪ್ರೀತಿ ಮುಂದೆ ಆ ಮುನ್ಸು ಕರ್ಗೋಗುತ್ತಲ್ವಾ? ಈ ಹಣ ಸ್ಟೇಟಸ್ ಇವತ್ತಿರುತ್ತೆ ನಾಳೆ ಹೋಗುತ್ತೆ, ಆದರೆ ಎರಡು ಜೀವಗಳು ಜೊತೆಯಾಗಿರೋಕ್ಕೆ ಒಂಚೂರು ಪ್ರೀತಿ ಬೇಕಲ್ವಾ ಅಂತಾನೆ ಅರ್ಜುನ್. ನಿಜ, ನಿಮ್ಮ ಅರ್ಥದಲ್ಲಿ ಪ್ರೀತಿ ಅಂದರೆ ಏನು ಅಂತಾಳೆ ಭಾರ್ಗವಿ. ಚಂದ್ರನ ನೋಡ್ತಾ, ಅವನಲ್ಲಿ ಅದೆಷ್ಟು ಕಪ್ಪು ಕಲೆಗಳಿವೆ, ಅವನು ಮಾತ್ರ ಶಾಂತವಾಗಿ ಪ್ರೀತಿ ಬೆಳದಿಂಗಳನ್ನೇ ಚೆಲ್ತಿದ್ದಾನೆ. ಪ್ರೀತಿಗಿರೋ ಶಕ್ತಿನೇ ಇದು ನೋಡಿ. ಪ್ರೀತಿ ಬಗ್ಗೆ ಹೇಳ್ತಿದ್ರೆ ನಾನು ಮಾತಾಡ್ತಾನೆ ಇರ್ತೀನಿ. ಹಾಗಿರುವಾಗ ಕಿಂಚಿತ್ತು ಪ್ರೀತಿ ಇಲ್ಲದೆ ಇರೋರ ಜೊತೆ ಹೇಗೆ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋದು? ಸಾಧ್ಯನೇ ಇಲ್ಲ. ಟೈಮ್ ನೋಡಿಕೊಂಡು ನಮ್ಮ ಮನೆಯವರಿಗೆ ಅವಳು ಇಷ್ಟನೇ ಇಲ್ಲ ಅಂತೀನಿ ಅಂತಾನೆ ಅರ್ಜುನ್. ಒಳ್ಳೆ ನಿರ್ಧಾರ, ಮನಸ್ಸಿನ ಮಾತು ಕೇಳೋದೇ ಒಳ್ಳೆಯದು ಅಲ್ವಾ ಅಂತಾಳೆ ಭಾರ್ಗವಿ. ನೀವು ನಿಮ್ಮ ಮನಸ್ಸಿನ ಮಾತು ಕೇಳ್ತೀರಾ ಮೇಡಮ್ ಅಂತಾನೆ ಅರ್ಜುನ್. ಪಾರ್ಥ, ನಾನು ನಿಮಗೆ ನಾಳೆ ಕಾಲ್ ಮಾಡಲಾ ಅಂತಾಳೆ ಭಾರ್ಗವಿ. ಒಂದು ನಿಮಿಷ ಒಂದು ನಿಮಿಷ, ನೀವು ಹುಷಾರಾಗಿರಿ. ಅಂಕಲ್ ಸಪ್ಪಗಿದ್ದಾರೆ ಅಂತ ನೀವೆಲ್ಲ ಸಪ್ಪಾಗಿರೋದಲ್ಲ, ನೀವೆಲ್ಲರೂ ಲವಲವಿಕೆಯಿಂದ ಇದ್ದರೆ ಅವರು ಚೇತರಿಸ್ಕೋತಾರೆ. ಅವರಿಗೇನೋ ಆಗಿದೆ ಅನ್ನೋ ಥರ ಅವ್ರ ಮುಂದೆ ಬಿಹೇವ್ ಮಾಡಬೇಡಿ. ಅವರಿಗೆ ಮಕ್ಕಳ ಥರ ಪ್ರೀತಿ, ಕೇರು ಎಲ್ಲನೂ ಕೊಡಿ. ಹಾಗೆ ನಿಮ್ಮ ಹೆಲ್ತ್ ಬಗ್ಗೆನೂ ಸ್ವಲ್ಪ ಗಮನ ಇರಲಿ. ಟೆನ್ಷನಲ್ಲಿ ಊಟ ತಿಂಡಿ ಮರ್ತು ಬಿಡಬೇಡಿ, ಓಕೆನಾ ಅಂತ ಕಾಲ್ ಕಟ್ ಮಾಡ್ತಾನೆ ಅರ್ಜುನ್. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.